Hello guys, ಎಲ್ಲರೂ ಹೇಗಿದ್ದೀರಾ? ಓಕೆ, ಇವತ್ತಿನ ತರಗತಿಯಲ್ಲಿ ನಾವು past perfect tense ಬಗ್ಗೆ ತಿಳಿದುಕೊಳ್ಳೋಣ. Past perfect tense ಕನ್ನಡದಲ್ಲಿ ನಾವು ಏನಂತ ಹೇಳ್ತೀವಪ್ಪ ಅಂತಂದರೆ ಪರಿಪೂರ್ಣ ಭೂತಕಾಲ ಅಂತ ಕರಿತೀವಿ. ಓಕೆ, ಇಲ್ಲಿ ನೋಡಿರಿ ವಿದ್ಯಾರ್ಥಿಗಳೇ, ಬಹಳಷ್ಟು ಈಸಿಯಾಗಿ ನಾವು ತಿಳಿದುಕೊಳ್ಳಬಹುದು. Past perfect tense ಅಂದರೆ ಏನಪ್ಪ ಕನ್ನಡದಲ್ಲಿ ಮೊದಲು ತಿಳ್ಕೊಳ್ರಿ. ನೋಡಿರಿ, ಯಾವುದಾದರೂ ಒಂದು ಕ್ರಿಯೆ ನಡೆಯುವುದಕ್ಕೆ ಮುಂಚಿತವಾಗಿಯೇ ಇನ್ನೊಂದು ಕ್ರಿಯೆ ಮುಗಿದು ಹೋಗಿತ್ತಪ್ಪ ಅಂತಂದರೆ ನಾವು ಅದನ್ನು past perfect tense ಅಂತ ಕರಿತೀವಿ. ಓಕೆ, ಯಾವುದಾದರೂ ಒಂದು ಕ್ರಿಯೆಯು ಅಂದರೆ ಅದು ಭೂತಕಾಲದಲ್ಲಿ, ನಿನ್ನೆ ಎಕ್ಸಾಂಪಲ್, ನಿನ್ನೆ ನಾವು ಶಾಲೆಗೆ ಬರತ್ತೀವಿ, ಅದಕ್ಕಿಂತ ಮುಂಚೆ ಒಂದು ಕೆಲಸ ನಡೆದು ಹೋಗೈತಿ, ಹೌದಾ? ಅದೇ ಏನಪ್ಪ ಅಂತಂದ್ರೆ past perfect tense ಆಗಿರ್ತೈತಿ. Okay, what is the past perfect tense? Listen here students, the past perfect tense is used to denote an action which had been completed before another action was begun. Okay, ಗೊತ್ತೈತಲ್ಲ ವಿದ್ಯಾರ್ಥಿಗಳೇ, ಪರಿಪೂರ್ಣ ಭೂತಕಾಲವನ್ನು ಒಂದು ಕ್ರಿಯೆಯು ನಡೆಯುವುದಕ್ಕೆ ಮುಂಚಿತವಾಗಿಯೇ ಇನ್ನೊಂದು ಕ್ರಿಯೆಯು ಮುಗಿದು ಹೋಗಿದೆ ಎಂಬುದನ್ನು ತಿಳಿಸುವುದಕ್ಕೆ ಪರಿಪೂರ್ಣ ಭೂತಕಾಲ ಅಂತ ಕರಿತೀವಿ. ಓಕೆ, ಇಲ್ಲಿ ನೋಡ್ರಿ, ಇದಕ್ಕೆ ಸ್ಟ್ರಕ್ಚರ್ ಬರ್ತೈತಿ. ಈ ಸ್ಟ್ರಕ್ಚರನ್ನು ಯೂಸ್ ಮಾಡಿಕೊಂಡು ನಾವು ಬಹಳಷ್ಟು ಈಸಿಯಾಗಿ ಎಕ್ಸಾಂಪಲ್ಸ್ಗಳನ್ನು ಗುರುತಿಸಬಹುದು ಮತ್ತು ನಾವು ಸ್ಪೋಕನ್ ಇಂಗ್ಲೀಷಲ್ಲಿ ಈ ರೀತಿಯಾಗಿ ಮಾತನಾಡಬಹುದು. ಓಕೆ, ಲಿಸನ್ here students, ಏನಪ್ಪ ಅದು ಸ್ಟ್ರಕ್ಚರ್ ಯಾವುದು ಅಂತಂದರೆ subject plus had plus V3 plus object. V3 ಅಂದರೆ ಪಾಸ್ಟ್ ಪಾರ್ಟಿಸಿಪಲ್. ಒಂದು ಎಕ್ಸಾಂಪಲನ್ನು ನೋಡ್ರಿ ಇಲ್ಲಿ, I had brought flowers. ನಾನು ಹೂವುಗಳನ್ನು ಆಗಲೇ ತಂದಾಗಿತ್ತು. ನಾನು ಹೂಗಳನ್ನು ಆಗಲೇ ತಂದಾಗಿತ್ತು. ಇದೇ ರೀತಿಯಾಗಿರ್ತಕ್ಕಂಥ ಸಾಕಷ್ಟು ಎಕ್ಸಾಂಪಲ್ಸ್ಗಳನ್ನು ನಾವು ನೋಡೋಣ. ಓಕೆ, ಫಸ್ಟ್ ಒನ್ನ ಎಲ್ಲವುಗಳು ಕೂಡ ಈ ಕೆಳಗಿರ್ತಕ್ಕಂಥ ಎಕ್ಸಾಂಪಲ್ಸ್ಗಳು ಪಾಸಿಟಿವ್ ಸ್ಟೇಟ್ಮೆಂಟ್ಸಲ್ಲಿ ಇರ್ತಾವೆ. ಆಮೇಲೆ ಇವುಗಳನ್ನು ನೆಗೆಟಿವು, ಇಂಟ್ರಾಗೇಟಿವು ಯಾವ ರೀತಿಯಾಗಿ ಮಾಡಬೇಕಂತಕ್ಕಂಥದ್ದನ್ನು ನಿಮಗೆ ನಾನು ಹೇಳ್ಕೊಡ್ತೀನಿ. Okay, first one, listen here students, positive ಸ್ಟೇಟ್ಮೆಂಟ್ಸಲ್ಲಿ ಬರ್ತಕ್ಕಂಥ ಸೆಂಟೆನ್ಸ್ ಸ್ಟ್ರಕ್ಚರನ್ನು ನೋಡಿರಿ. Subject plus had plus V3 plus object. Okay, ಇದು ಏನಪ್ಪ ಅಂತಂದ್ರೆ ಇದೊಂದು ಫಾರ್ಮುಲಾ. ಓಕೆ, ಇಲ್ಲಿ ನೆಕ್ಸ್ಟ್ ಒನ್ ಏನು ಅಂತಂದರೆ ನೋಡಿರಿ, ಎಕ್ಸಾಂಪಲ್ಸ್ಗಳನ್ನು ನಾವು ಯಾವ ರೀತಿಯಾಗಿ ಬರಿಬಹುದು. First one, I had written letter. I had written letter. Next one, we had read lesson. We had read lesson. You had played cricket. You had played cricket.
He had drunk tea. He had drunk tea. She had sung song. She had sung song. Next one, it had rained in Arabhavi. It had rained in Arabhavi. They had brought sweet. They had brought sweet. Okay, ಇಲ್ಲಿ ಅಬ್ಸರ್ವ್ ಮಾಡಿರಿ ವಿದ್ಯಾರ್ಥಿಗಳೇ, ಹ್ಯಾಡ್ ಅಂತಕ್ಕಂಥ ಹೆಲ್ಪಿಂಗ್ ವರ್ಬ್ ಬಂದಿತ್ತಂದರೆ ಅದು ಪಾಸ್ಟ್ ಪರ್ಫೆಕ್ಟ್ ಟೆನ್ಸಲ್ಲೇ ಇರ್ತೈತಿ. ಈ ಹ್ಯಾಡ್ ಅಂತಕ್ಕಂಥದ್ದು ಏನು ಹೆಲ್ಪಿಂಗ್ ವರ್ಬ್ ಐತಲ್ಲ, ಇದು ಬಂದಿತ್ತಂದ್ರೆ ಇದು ಯಾವ ಟೆನ್ಸಲ್ಲಿ ಇರ್ತೈತಪ್ಪ ಅಂತಂದ್ರೆ ಪಾಸ್ಟ್ ಪರ್ಫೆಕ್ಟ್ ಟೆನ್ಸಲ್ಲೇನ ಐತಿ ಅಂತ ನಾವು ಈಸಿಯಾಗಿ ಗುರುತಿಸ್ಕೋಬಹುದು. ಅಷ್ಟೇ ಅಲ್ಲದೆ ಇಲ್ಲೇನದಾವಲ್ಲ, ಈ V3 ಫಾರ್ಮ್ಸ್ಗಳು ಕೂಡ ವರ್ಬ್ಸ್ಗಳು ನಮಗೆ ಯಾವ ಬರ್ತಾವೆ ಇಲ್ಲಿ? ಈ V3 ಫಾರ್ಮ್ಸ್ಗಳೇ ಬರ್ತಾವು. ಓಕೆ, ಇವುಗಳನ್ನು ಕೂಡ ನಾವು ನೋಡ್ಕೋಬೇಕು ಕಂಪಲ್ಸರಿ. ಇವು V3 ಫಾರ್ಮ್ಸ್ಗಳೇ ಆಗಿರ್ತಾವು. ಓಕೆ, ಗೊತ್ತೈತಲ್ಲ ವಿದ್ಯಾರ್ಥಿಗಳೇ, ಇವುಗಳನ್ನೇ ಆ್ಯಸ್ it is same ನೆಗೆಟಿವನ್ನು ನಾವು ಯಾವ ರೀತಿಯಾಗಿ ಮಾಡ್ಬೋದು ಅಂತಕ್ಕಂಥದ್ದನ್ನು ತಿಳಿದುಕೊಳ್ಳೋಣ. ಓಕೆ, ನೋಡಿರಿ ವಿದ್ಯಾರ್ಥಿಗಳೇ, ನೆಗೆಟಿವ್ ಸ್ಟೇಟ್ಮೆಂಟ್ಸನ್ನು ನಾವು ಯಾವ ರೀತಿಯಾಗಿ ಮಾಡ್ತೀವಿ. Okay, negative statements: subject plus had plus not plus V3 plus object. ಇದು ಫಾರ್ಮುಲಾ. ಓಕೆ, ಅದೇ ರೀತಿಯಾಗಿರ್ತಕ್ಕಂಥ ಎಕ್ಸಾಂಪಲ್ಸ್ಗಳನ್ನು ನೋಡ್ರಿ ಇಲ್ಲಿ. ಇಲ್ಲಿ ಏನಪ್ಪ ಅಂತಂದ್ರೆ ಹ್ಯಾಡ್ ಜೊತೆಗೆ ನಾಟ್ ಬಳಸಿ ನಾವು ಶಾರ್ಟ್ ಫಾರ್ಮ್ಸನ್ನು ಮಾಡಿರ್ತೀವಿ. ಅವು ಯಾವ ರೀತಿ ಅದಾವೆ ನೋಡ್ಕೊಳ್ರಿ ಇಲ್ಲಿ ಎಲ್ಲರೂ. ಹ್ಯಾಡಂಟ್, ಹ್ಯಾಡಂಟ್, ಹ್ಯಾಡಂಟ್ ಅಂತಕ್ಕಂಥ ಆಗಿವೆ. ಓಕೆ, ಇವೆಲ್ಲವುಗಳು ಕೂಡ ಏನಪ್ಪ ಅಂತಂದ್ರೆ ನೆಗೆಟಿವ್ ಫಾರ್ಮ್ಸಲ್ಲಿ ಶಾರ್ಟ್ ಫಾರ್ಮ್ಸ್ಗಳಿವೆ. ಇಲ್ಲಿಯೂ ಕೂಡ ಆ್ಯಸ್ it is same ಇವೆಲ್ಲ V3 ಫಾರ್ಮ್ಸ್ಗಳದಾವು. ಓಕೆ, ನೋಡಿರಿ, ಇಲ್ಲಿ ನೋಡಿರಿ, ನಾವು ಏನು ಮಾಡ್ತೀವಿ, ಯಾವ ರೀತಿಯಾಗಿ ಯೂಸ್ ಮಾಡ್ತೀವಿ ಅಂತಕ್ಕಂಥದ್ದನ್ನು ನೋಡಿರಿ. I hadn't written letter. We hadn't read lesson. You hadn't played cricket. They hadn't brought sweet. He hadn't drunk tea. She hadn't sung song. It hadn't rained in Arabhavi. Okay, ಗೊತ್ತೈತಲ್ಲ ವಿದ್ಯಾರ್ಥಿಗಳೇ, ನಾವು ಯಾವ ರೀತಿಯಾಗಿ ನೆಗೆಟಿವ್ ಫಾರ್ಮ್ಸ್ಗಳನ್ನು ಮಾಡಿದೀವಿ ಅಂತಕ್ಕಂಥದ್ದನ್ನು ತಿಳ್ಕೊಂಡ್ರಲ್ಲ. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ನೀವು ಕಾಮೆಂಟ್ ಮುಖಾಂತರ ಪ್ರಶ್ನಿಸ್ಬೋದು. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕೂಡ ಇವುಗಳನ್ನು ನೋಟ್ಸ್ ಮಾಡಿಕೊಡ್ರಿ. ಎಲ್ಲರೂ ಕೂಡ ನೀವು ಸ್ಪೋಕನ್ ಇಂಗ್ಲೀಷಲ್ಲಿ ಯೂಸ್ ಮಾಡಿರಿ, ನಿಮಗೆ ಬಹಳಷ್ಟು ಈಸಿ ಆಗತ್ತೆ ಇದು English grammar and spoken English. Okay, ಇವುಗಳನ್ನು ಸೆಂಟೆನ್ಸು ಇಂಟ್ರೋಗೇಟಿವ್ ಸ್ಟೇಟ್ಮೆಂಟ್ಸನ್ನಾಗಿ ನಾವು ಯಾವ ರೀತಿಯಾಗಿ ಮಾಡ್ಬೋದು? Okay, listen here, students, that is very easy. First one, subject before helping verbs. Subject before helping verb, afterwards V3 forms, as it is object with question mark. Okay, this is very important. First one, helping verb. Last one, Question mark. Okay, listen here students. Interrogative statements. This is the structure: had plus subject plus V3 plus object with question mark. Okay, listen here. First one, had I written letter? Had I written letter? Had we read lesson? Had we read lesson? Had you played cricket? Had you played cricket? Next one, had they brought sweet? Had they brought sweet? Had he drunk tea? Had he drunk tea? Had she sung song? Had she sung song? Had it rained in Arbavi? Had it rained in Arbavi? Okay, listen here students, this is a more important. This sentence is question mark. ಇದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಮಾರ್ಕು. ನೆಕ್ಸ್ಟ್ ಒನ್ ಏನಪ್ಪ ಅಂತಂದರೆ ಇಲ್ಲಿ subject before helping ವರ್ಬ್ಸ್ಗಳು ಬರ್ತಾವು. ಇವುಗಳು ನಮಗೆ ಬಹಳಷ್ಟು ಈಸಿ ಆ್ಯಂಡ್ ನೆನಪಿನಲ್ಲಿ ಇಟ್ಕೋಬೇಕಾಗಿರ್ತಕ್ಕಂಥ ಮೆಥಡು. ಓಕೆ, ಗೊತ್ತಾಯ್ತಲ್ಲ ವಿದ್ಯಾರ್ಥಿಗಳೇ, ಯಾವ ರೀತಿಯಾಗಿ ನಾವು ಪಾಸ್ಟ್ ಪರ್ಫೆಕ್ಟಲ್ಲಿ ಯೂಸ್ ಮಾಡ್ತೀವಿ ಅಂತಕ್ಕಂಥದ್ದನ್ನು ನೋಡಿದ್ರಲ್ಲ. ಓಕೆ, ಪಾಸ್ಟ್ ಪರ್ಫೆಕ್ಟ್ ಟೆನ್ಸಿನ ಸೆಂಟೆನ್ಸು, ಇದರ structure, positive statements, negative statements, next one interrogative ಸ್ಟೇಟ್ಮೆಂಟ್ಸನ್ನು ನಾವು ಯಾವ ರೀತಿಯಾಗಿ ಮಾಡಿದೀವಿ ಅಂತಕ್ಕಂಥದ್ದನ್ನು ತಿಳಿದುಕೊಂಡಿದ್ವಿ ಅಲ್ಲ. ಎಲ್ಲರಿಗೂ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಓಕೆ, ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ವಿದ್ಯಾರ್ಥಿಗಳು ನೀವು ಕಾಮೆಂಟ್ ಮುಖಾಂತರ ನನಗೆ ಪ್ರಶ್ನಿಸ್ಬೋದು. ಓಕೆ.